ಸರ್ಕಾರ ಇದ್ರಾಗ ಯಾರು ಅದ್ರ ಅವ್ರೆಲ್ಲರೂ ಬಂದು ಧಮಕಿ ಹಾಕ್ಯಾರಿ. ಈಗ ಬಂದು ಶೆಡ್ ಕಿತ್ಬೇಕು, ಮನೆ ಇದ್ವು ಅಲವು ಇಲ್ಲ, ಶೆಡ್ ಇದ್ವು ಎಲ್ಲ ಕಿತ್ಬೇಕು. ನಾವು ಮಕ್ಳು ಮರಿ ಕಟ್ಕೊಂಡು ಎಲ್ಲಿಗೆ ಹೋಗ್ಬೇಕು? ನಮ್ಗೊಂದು ಏನು ಜಾಗ ಇಲ್ಲ. ಆಟ ನಾಲ್ಕು ಮ್ಯಾಗ ತಗಡಕ್ಕೆಂದು ಸುತ್ತಾರದ ಏನಿಲ್ಲ, ಬರ್ಕ ಕಟ್ಕೊಂಡು ಅದ್ರಾಗ ಮಾಡ್ಕೊಂತಿದ್ವಿ. ಏ ಇಲ್ಲ, ನಾಳೆ ಬರ್ತೀವಿ, ಬುಡಜೇರಿ ಬಂದು ಕಿತ್ತೀವಿ ಅಂತ ಹೇಳ್ಯಾರ. ಅದನ್ನೇ ಕೇಳಕತ್ತೀವಿ, ನಮ್ಗೆ ಏನಾರು ಒಂದು ಸ್ವಲ್ಪ ಪ್ರೂಫ್ ತೋರಿಸ್ರಿ. ಕಿತ್ ಎಲ್ಲಿಗೆ ಹೋಗೋಣ ಕಿತ್ಗೆ ಅಂದು? ನಾವು ಒಬ್ಬರ ಮಕ್ಳು ಅದಾವ, ಕಟ್ಕೊಂಡು ಎಲ್ಲಿ ಮಾಡ್ಕೊಂಡ್ ತಿನ್ಬೇಕು? ಆ ಕಿತ್ತಂದ್ರೆ ಎಲ್ಲಿಗೆ ಹೋಗೋಣ ನಾವು? ಬಂದು ಎಲ್ಲರೂ ಬಂದು ನೋಡಿ ಹೋಗ್ತಾರೆ. ಏನು ಆಶ್ವಾಸನೆ ಏನು ಕೊಡಲ್ಲ.
ಅದಾವ. ಹುಲ್ಬಣಿ ಕಿತ್ತಂತಾರ. ಹುಲ್ಬಣಿ ಕಿತ್ತಂದ್ರೆ ಕುರಿ ಹಟ್ಟಿ ಕಿತ್ಬೇಕಂತಾರ. ಶೆಡ್ ಹೊಸ್ದಾಗಿ ಹಾಕಿದ್ದು ಕಿತ್ಬೇಕಂತಾರ.
ದನ ಅದಾವ ನಮ್ಮ?
ಹ್ಞೂ, ದನ ಅದಾವ. ಈಗ ಕುರಿ ಹಟ್ಟಿ ಐತೆ, ಕುರಿ ಅದಾವ. ಅವ್ರು ಹೋದವ, ನಮ್ಮ ಹೋದವ, ಎರಡು ಮನೆಯವ್ರು ಹೋದವ, ಇಲ್ಲಿ ಮೂರು ಮನೆಯವ್ರು ಹೋದವ. ಅವ್ನ ಅಟ್ಟಿ ಕಿತ್ತದಂತಾರೆ. ಅಟ್ಟಿ ಕಿತ್ತಂದ್ರೆ ಅಟ್ಟಿ ಕಿತ್ಕೊಂಡು ನಾವು ಎಲ್ಲಿ ಹೋಗ್ಬೇಕು? ಮತ್ತು ಅದರಿಂದ ಬಾಳ್ವೆ ಅಲ್ಲ. ಮತ್ತು ಅವರು ಇಬ್ಬರು ಮಕ್ಕಳು ಅವರು ಬೇರೆ ಶೆಡ್ ಅದಾವ. ಅವ್ರು ಶೆಡ್ ಇದ್ರೆ ಅವ್ರು ಶೆಡ್ ಈಗ ಹಾಕಿರಿ ಅಂತಾರೆ. ಶೆಡ್ ಈಗ ಹೆಂಗೆ ಹಾಕ್ತಾರೆ? ಬೆಂಗ್ಳೂರಿಗೆ ಹೋಗಿದ್ರೆ ಅವ್ರು ಬಂದಾರ, ಹಾಕ್ಯಂದಾರ, ಅದಾರ, ಮಾಡ್ಕೊಂಡು ಉಣ್ತಾರೆ ಅಡುಗೆನ. ಆ ಶೆಡ್ಡನ್ನು ಕಿತ್ಬೇಕು ಅವನಂತ ಕಲ್ಲಿಗೆ ಬಣ್ಣ ಹಚ್ಚಿ ಹೋಗ್ಯಾರ, ಇಲ್ಲಿ ಕಲ್ಲು ಹಾಕಿ ಹೋಗ್ಯಾರ. ನಾವು ಎಲ್ಲಿ ಹೋಗ್ಬೇಕು? ಮಣಿ ಕಿತ್ತರೆ ಅದನ್ನ ಮಾಡ್ರಿ ಅಂದ್ರೆ ನಮ್ಗೆ ಮತ್ತೇನಿಲ್ಲ.
ದನ ಏನೇನು ಅದಾವ ನಿಮ್ಮ?
ಎಮ್ಮೆದು ಆಕಳ ಐತೆ. ಆಕಳ ನಾ ಮೊನ್ನೆ ಹೊಡೆದೀನಿ. ಇದು ಮೇವಿನ ಸಲಾಗಿ ಇದು ಸ್ವಲ್ಪ ಇದು ಅದಕ್ಕೆ ಇಲ್ಲಿ ಇದು ಅದಕ್ಕೆ ಹೊಡೆದೀನಿ ಬದ್ಲಿ ಕಡೆ ಹೊಡ್ಕೊಂಬರ್ತೀನಿ. ಏನು ಕುರಿ ಇದಾವ. ನಾವು ಹೆಣ್ಮಕ್ಳು ಮನ್ಯಾಗ ಇಂಥ ಜೀವನ ಮಾಡ್ಕೊಂಡು ನಮ್ಮಿಂದ ಆಗಲ್ಲ, ದುಡಿಯೋದು ಆಗಲ್ಲ, ಬಗ್ಗೋದು ಆಗಲ್ಲ. ಏನೇ ಟಗರು ಮರಿ ಯಾವ ಮಾಡ್ಕೊಂಡು ಹುಡ್ರನ್ನ ಕಾಯಕ್ಕೆ ಕಳಿಸಿ ನಾವು ಅಂಥದ್ದು ಮಾಡ್ಕೊಂಡು ಜೀವನ ಮಾಡ್ತೀವಿ.
ನಮ್ಮ ಶೆಡ್ಡಿನ ತಕ್ಕ ಇಲ್ಲೇ ದಾರಿ ತನಕ ಶೆಡ್ ಅದಾವು. ನಮಗೆ ಗುಡಿಸ್ಲಿ ತೆಗಿ ಅಂತಾರೆ, ಶೆಡ್ ತೆಗಿ ಅಂತಾರೆ. ದನ ಕಟ್ಟಕ್ಕೆ ಜಾಗ ಇಲ್ಲ, ಮತ್ತು ಬಣಿ ತೆಗಿ ಅಂತ ಹೇಳ್ತಾರೆ. ನಾವು ಎಲ್ಲಿ ಹೋಗ್ಬೇಕು? ಗಂಡ್ಮಕ್ಳು ಒಬ್ರು ದುಡಿಬೇಕು, ನಾವು ಮನ್ತನ ನಡ್ಸ್ಬೇಕು. ನಾವು ಇಲ್ಲೇ ದನ ಕರ ಕಟ್ಕೊಂಡು ನಾವು ಜೀವನ ನಡ್ಸೋರು ನಾವು. ಇದನ್ನಿಲ್ಲ ಅಂದ್ನಪ್ಪ ಅಂದ್ರೆ ನಾವು ಎಲ್ಲಿ ಹೋಗ್ಬೇಕು? ತಕ್ಕ ಅಂದ್ನಪ್ಪ ಅಂದ್ರೆ ಎಲ್ಲಿ ಹಾಕ್ಬೇಕು?
ಇವನ್ನೆಲ್ಲ ತಕ್ಕಂಡು ಎದಕ್ಕೆ ತಕ್ಕ ಅಂತ ಹೇಳ್ಯಾರಮ್ಮ ಅವರು?
ಇಲ್ಲ, ಇದನ್ನ ಲೆವೆಲ್ ಮಾಡ್ತೀವಿ ನಾವು, ತಕ್ಕರ್ ಇಲ್ಲಿ ಮನೆ ಹಾಕ್ತೀವಿ ಅಂತಂದು ಹೇಳ್ತಾರೆ. ಹೆಸರು ಬರ್ಕೊಂಡು ಹೋಗ್ಯಾರ, ಅದನ್ನ ಫೋನ್ ನಂಬರ್ ತಗೊಂಡ್ ಹೋಗ್ಯಾರ. ಹಾಂ, ಮಧ್ಯಾಹ್ನದಾಗ ಬಂದು ಇದನ್ನೆಲ್ಲ ಮಾಡ್ಕೊಂಡು ಹೋಗ್ಯಾರ. ನಾವು ಏನು ಮಾಡ್ಬೇಕು ರೀ ಇದಷ್ಟಾದ್ರೆ? ನಾವು ದುಡ್ಕೊಂಡ್ ತಿನ್ನೋರು ಎಲ್ಲಿ ಹೋಗ್ಬೇಕು? ಅವ್ರಿಗೆ ಜಾಗ ತೋರ್ಸ್ದಂಗೆ ನಮಗೆ ಮತ್ತೆ ಪರಿಹಾರ ಬೇಕಲ್ಲ ನಮಗೆ.
ಎಷ್ಟು ವರ್ಷ ಆಯ್ತು ನೀವು ಇರಕ್ಕೆ?
ನಾವು ಭಾಳ ದಿವಸ ಆತ್ರಿ. ನಮ್ಮ ತಾಯಾರ ಇಲ್ಲೇ ಸಣ್ಣರಿದ್ದಾಗ್ಲಿದ್ದಾನೆ ಇಲ್ಲೇ ಅದಾರ. ಮತ್ತೆ ನಾವು ಈಗ ಒಂದು ತಲೆ ಈಗ ಒಂದು ತಲೆ ಮುಳುಗಿ ಆತ್ರಿ ಮತ್ತೆ.
ಎಷ್ಟು ವರ್ಷ?
ನಾವು 45 ವರ್ಷ, 50 ವರ್ಷ ಆಯ್ತು ಇಲ್ಲಿ ಬಾಳೆ ಮಾಡ್ಕೊಳಕ. ನಂದು ಒಂದು ಸೆಂಟ್ ಭೂಮಿ ಇಲ್ಲ. ಆದರೆ ನಮ್ಮ ಚಿಕ್ಕ ದೊಡ್ಡಪ್ಪನವರು ಎಲ್ಲ ಅದಾವ ಇಲ್ಲಿ. ನಾನು ಹೈನುಗಾರಿಕೆ ಮಾಡ್ಕೊಂತ, ಕೋಳಿ ಸಾಕಣೆ ಮಾಡ್ಕೊಂತ ಗುಡ್ದಾಗ ಅದೀನಿ. ನನಗೇನಿಲ್ಲ, ಈ ಅಷ್ಟು ಕಿತ್ತಂತ ಜುಲ್ಮೆ ಮಾಡಕತ್ತಾರ. ನಾನು ತಹಸೀಲ್ದಾರ್ಗೆ ಒಂದು ರಿಕ್ವೆಸ್ಟ್ ಮಾಡಿದೆ, ನನಗೆ ಶೆಡ್ಗಳು ಕಿತ್ಬೇಡ್ರಿ, ಬೇಕಾದ್ರೆ ಅಷ್ಟು ಆಕ್ರಮಣ ಮಾಡ್ಕ್ಯಾರ, ನನಗೆ ಬೇಡ, ಶೆಡ್ ಕಿತ್ಬೇಡ. ಏ ಇಲ್ಲ, ನಿನಗೇನು ಹಕ್ಕೈತಿ ಅಂತ ಬೈಯಕತ್ತಾರ. ಬೈಯೋದೇನಿಲ್ಲ, ಹಿಂಗೆ ಗಟ್ಟಿ ಮಾತಾಡಿದ್ರು. ನಾನು ಅದಕ್ಕೆ ನಾನು ಏನು ಸರ್ ಅಂತ ರಿಕ್ವೆಸ್ಟ್ ಮಾಡಿ ಒಂದು ತಿಂಗಳು ಟೈಮ್ ಕೊಡು, ಎದಕ್ಕೆ ಕೊಡ್ಬೇಕು ನಿಮ್ಗೆ, ಎದಕ್ಕೆ ಕೊಡ್ಬೇಕು ನಿಮಗೆ ಅಂತ.
ನಾನು ಎಲ್ಲರಿಗೆ ಪ್ರಾಧೇಯ ಪಡೋದು ಒಂದು, ನನ್ನ ಶೆಡ್ಗಳು ಉಳಿಸಿದ್ರೆ ನಾನು ಬಾಳೆ ಬೇಸಿತ್ತು ಅಂತ ನಾನು.
ದನ ಕರ ಅದಾವ ನಿಮ್ಮ?
ಹಾಂ, ದನ ಅದಾವ ರೀ.
ಓಕೆ ಓಕೆ
ಹಾಂ, ಹಂದಿ ಸಾಕಣೆ ಐತೆ ನಂದು.
ಆಕಳ, ಎಮ್ಮೆ?
ಆಕಳ ಅದಾವ, ಎಮ್ಮೆ ಅದಾವ. ದನ ಕರ ಆದ್ರೆ ಎಲ್ಲಿಗಾನ ಕಳಿಸ್ಬೋದು, ಹಂದಿನ ಕಳ್ಸೋದು ಆಗಲ್ಲ ನನಗೆ.
ಹ್ಞೂ ಹ್ಞೂ ಹ್ಞೂ
ಈಗ ಅವಕ್ಕೆ ಮತ್ತೆ ಆರ್ಸಿ
ಹಾಂ ಹಾಂ
ನನಗೆ ಅದೇ ಆಧಾರ. ನನ್ನ ತೆಗಿಯೋಣಕತ್ತಾರ ಅವರು. ನಾನು ರಿಕ್ವೆಸ್ಟ್ ಮಾಡಕತ್ತೀನಿ, ಆದರೆ ನನ್ನ ಬಿಡವಲ್ರು.
ಏನು ನೋಟಿಸ್ ಕೊಟ್ಟಾರ ನಿಮ್ಗೆ ಏನಾರ ಕಿತ್ಬೇಕಂತೇಳಿ?
ನೋಟಿಸ್ ಏನು ಕೊಟ್ಟಿಲ್ಲ.
ಹ್ಞೂ, ಓಕೆ ಓಕೆ ಇವನ್ನೆಲ್ಲ ಕಿತ್ಬೇಕಂತಾರ?
ಕಿತ್ಬೇಕಂತಾರೆ, ಎಲ್ಲದಕ್ಕೂ ಪೇಂಟ್ ಹಾಕ್ಯಾರ ಬಂದು ಬಂದು.
ಹ್ಞೂ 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 ಓಕೆ.
ಆಮೇಲೆ ಏಕಾಏಕಿ ಬಂದು ನಿಮ್ಮ ಶೆಡ್ಗಳನ್ನು ತೆಗೀರಿ, ತೆಗೆದು ಕಾಸಿ ನೀವು ಅದನ್ನೆಲ್ಲ ಇದು ಮಾಡ್ತೀವಿ, ನಾವು ಡೆಮೊಲೇಷನ್ ಮಾಡಿ ಇಲ್ಲಿ ನೀವು ಏನನ್ನು ತೆಗಿಲಿಲ್ಲ ಅಂದ್ರೆ ನಾವು ಡೆಮೊಲೇಷನ್ ಮಾಡ್ತೀವಿ ಅಂತ ಹೇಳ್ಯಾರ ಅವ್ರು. ಹೊಡೆದ ಕಾಸಿ ಹೋಗಿ ನಾವು ಇಲ್ಲಿ ನೆಲ ಸಾಫ ಮಾಡಿ ಕಾಸಿ ನಿವೇಶನ ಹಂಚಿಕೆ ಮಾಡ್ಬೇಕಂತ ಕಾಸಿ ಹೇಳಿದಾರೆ ತಹಸೀಲ್ದಾರ್. ಇವರಿಗೆ ಬಂದು ನೋಟಿಸನ್ನು ಕೊಟ್ಟಿಲ್ಲ, ಸರ್ಕಾರ ಆದೇಶನ ಇಲ್ಲ, ಸರ್ಕಾರ ಆದೇಶ ಕಡೆಯಿಂದ ಒಂದು ನೋಟಿಸನ್ನು ಕೊಟ್ಟಿಲ್ಲ. ಈಗ ಏನು ಮಾಡಿದ್ರೆ ಯಾವುದೇ ಆದೇಶ ಇಲ್ಲದೆ ಗೋಮಾಳ ಭೂಮಿಯನ್ನು ಇವರು ಎಮ್ಮದ ಮೇಲೆ ಏಕಾಏಕಿ ಬಂದು ಇಲ್ಲಿರುವಂಥ ಸಾರ್ವಜನಿಕರಿಗೆ ತೆಗಿರಿ, ತೆಗಿಲಿಲ್ಲ ಅಂತಂದ್ರೆ ನಾವು ಬಂದು JCB ಬಂದು ನಿಮ್ಮ ಗುಡಿಸಲಿ ಶೆಡ್ಡು ಏನನ್ನ ಇತ್ತಪ್ಪ ಅಂದ್ರೆ ನಾವು ಡೆಮೊಲೇಷನ್ ಮಾಡ್ತೇವೆ, ತೆಗೆದು ಒಗಿತೇವೆ, ಯಾರ್ದು ಅಂಜಿಕಿಲ್ಲ ಅಂತ ಕಾಸಿ ಇವರಿಗೆ.